ದೇಶಾದ್ಯಂತ ಗೌರಿ ಗಣೇಶ ಹಬ್ಬದ ಸಂಭ್ರಮಾಚರಣೆ ಮನೆ ಮಾಡಿದ್ದು, ಚಾಮರಾಜನಗರ ತಾಲೂಕಿನ ಕುದೇರು ಗ್ರಾಮದಲ್ಲಿ ಗಣಪನಿಗಿಂತ ಗೌರಿ ಹಬ್ಬಕ್ಕೆ ವಿಶೇಷ ಆದ್ಯತೆ ನೀಡಲಾಗುತ್ತದೆ. ಸ್ವರ್ಣಗೌರಿ ಮೂರ್ತಿಯನ್ನು ಮೆರವಣಿಗೆ ಮಾಡಿ ಮುತ್ತೈದೆಯರು ಪರಸ್ಪರ ಬಾಗಿನ ಅರ್ಪಿಸಿ ಗೌರಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ 12 ದಿನಗಳ ಕಾಲ ವಿವಿಧ ಅಲಂಕಾರಗಳೊಂದಿಗೆ ಪೂಜಾ ಕೈಂಕರ್ಯ ನೆರವೇರಿಸಲಾಗುತ್ತದೆ.
ಅದರಲ್ಲಿ ನಮ್ಮ ಕುದೇರು ಗ್ರಾಮದಲ್ಲಿ ಗೌರಿ ಹಬ್ಬನ
ದೂರದರ್ಶನದೊಂದಿಗೆ ಗ್ರಾಮಸ್ಥರಾದ ಪವಿತ್ರ, ಕುದೇರು ಗ್ರಾಮದಲ್ಲಿ ತಾಯಿ ಗೌರಿಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಲಾಗುತ್ತದೆ.
ಮೊದಲು ಇವಾಗ 3
ಅಲಂಕೃತ ಪಲ್ಲಕ್ಕಿಯಲ್ಲಿ ಗೌರಿಯ ಮೆರವಣಿಗೆ ನಡೆಸಿ ಪೂಜಿಸಲಾಗುತ್ತದೆ ಎಂದರು.
ಪೂಜೆ ಮಾಡೋದು. 3 ವರ್ಷದಿಂದ ಚಿನ್ನದ ಗೌರಮ್ಮ ಪೂಜೆ ಮಾಡ್ತಾ ಇದೀವಿ. ಇಲ್ಲಿ 12 ದಿನದಿಂದ ಪೂಜೆ ಮಾಡ್ತಾರೆ ಚಿನ್ನದ ಗೌರಮ್ಮನ. 12 ದಿನ ನಂತರ ಇಲ್ಲಿ ಜಾತ್ರೆ ಮಹೋತ್ಸವ ಐತೆ. ಇವಾಗ ಫುಲ್ ಬಾಗಿನ ಕೊಡ್ತಾ ಇದ್ದಾರೆ ಎಲ್ಲ. ಪಲ್ಲಕ್ಕಿ ಹೂವಿನ ಅಲಂಕಾರವಾಗಿ ಪಲ್ಲಕ್ಕಿಯನ್ನ ತಗೊಂಡ್ ಬರ್ತಾರೆ. ಇಲ್ಲೆಲ್ಲದು ಪೂಜೆ ಎಲ್ಲ ಕೊಡ್ತಾರೆ. ನಾವು ಹಣ್ಣುಗಳು ಎಲ್ಲ ಇದನ್ನೆಲ್ಲ ತಂದು ಪೂಜೆಯನ್ನ ಮಾಡ್ತೀವಿ.
ಪ್ರಮುಖ ಬೀದಿಗಳಲ್ಲೂ ವಿಶೇಷವಾದ
ಮತ್ತೋರ್ವ ಗ್ರಾಮಸ್ಥ ಮೋಹನ್, ಈ ಆಚರಣೆಗೆ 120 ವರ್ಷಗಳ ಇತಿಹಾಸವಿದ್ದು, ಇಡೀ ಊರಿಗೆ ಊರೇ ಸಿಂಗಾರಗೊಂಡು ಗೌರಿಯನ್ನು ಮೆರವಣಿಗೆ ಮಾಡಿ ವಿಶಿಷ್ಟ ರೀತಿಯಲ್ಲಿ ಆಚರಿಸಲಾಗುತ್ತದೆ ಎಂದರು.
ಮೌಲ್ಯಯುತವಾಗಿ ಮಾಡೋ ಹಬ್ಬ 12ನೇ ದಿನಕ್ಕೆ ವಿಶೇಷವಾಗಿ ಗೌರಮ್ಮ ಬಂದು 12ನೇ ದಿನಕ್ಕೆ ದಿನ ಯಾವ್ದಾದ್ರು ಆಗ್ಬೋದು. ಅವತ್ತು ನಾವು ರಾತ್ರಿ 10:30ಗೆ ಮಲ್ಲಿಕಾರ್ಜುನ ಸ್ವಾಮಿ ಪ್ರೊಸೆಷನ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿ ಬೆಳಗಿನ ಜಾವ 4:30ರಿಂದ 5 ಗಂಟೆಗೆ ಎಲ್ಲ ಕಾರ್ಯಕ್ರಮ ಜೊತೆ ಕ್ಲೋಸ್ ಆಗುತ್ತೆ.
ಗೌರಿ ಬರುವ ಹಿಂದಿನ ದಿನದಲ್ಲಿ ತಾಯಿಯನ್ನು ನಾವು ಪ್ರತಿಷ್ಠಾಪನೆಯನ್ನು ಮಾಡುವುದು ನಮ್ಮ ವಾಡಿಕೆ. ಎಲ್ಲರೂ ಮರುದಿನ ತರ್ತಾರೆ, ಆದರೆ ಹಿಂದಿನ ದಿನನೇ ನಾವು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಯಮುನಾ ದಡಿಯಲ್ಲಿ ತಾಯಿಯನ್ನು ನಾವು ಪ್ರತಿಷ್ಠಾಪನೆ ಮಾಡ್ತೇವೆ.
ಸ್ವರ್ಣಗೌರಿ ಮಂದಿರದ ಪ್ರಧಾನ ಅರ್ಚಕ ರವಿಶಂಕರ್, ಗ್ರಾಮದಲ್ಲಿ ಗೌರಿಗೆ ಅಗ್ರಸ್ಥಾನ ನೀಡಿ ಅರ್ಥಗರ್ಭಿತವಾಗಿ ವಿಜೃಂಭಣೆಯಿಂದ ಹಬ್ಬ ಆಚರಿಸಲಾಗುತ್ತದೆ. 12 ದಿನಗಳ ಕಾಲ ವಿವಿಧ ಅಲಂಕಾರಗಳೊಂದಿಗೆ ಪೂಜಿಸಲಾಗುತ್ತದೆ.
ಪ್ರತಿಷ್ಠಾಪನೆ ಮಾಡಿ ಮಾರನೇ ದಿನ ಬೆಳಗ್ಗೆ ವಾದ್ಯ ಸಮೇತ ಸೋಮವಾರಿಗಳೆಲ್ಲರೂ ಸೇರಿ ಪ್ರತಿಯೊಬ್ಬರು ಊರಿನವರೆಲ್ಲ ಸೇರಿ ತಾಯಿಯನ್ನು ತರಲಿಕ್ಕೆ ಹೋಗ್ತೇವೆ.
ಮೊದಲ 5 ದಿನ ಮರಳಿನ ಗೌರಿ, ನಂತರ ಸ್ವರ್ಣಗೌರಿ ಅಂದರೆ ಚಿನ್ನದ ಲೇಪನವಿರುವ ಮುಖವಾಡ ಧರಿಸಿ ಪೂಜಿಸಲಾಗುತ್ತದೆ. ಮೂರ್ತಿಯನ್ನು ಮಂದಿರದಲ್ಲಿ ಪ್ರತಿಷ್ಠಾಪಿಸುವ ಮುನ್ನ ಮೆರವಣಿಗೆ ನಡೆಸಿ ಸುಮಂಗಲಿಯರು ಪೂಜಿಸಿ ಬಾಗಿನ ಸಮರ್ಪಿಸುತ್ತಾರೆ.
ಅಲ್ಲಿ ಪೂಜೆ ಪುನಸ್ಕಾರಗಳನ್ನ ಮುಗಿಸಿ ತಾಯಿಯನ್ನು ಕರ್ಕೊಂಡು ಬರ್ತೇವೆ.
ಸಕಲ ಇಷ್ಟಾರ್ಥಗಳನ್ನು ತಾಯಿ ನೆರವೇರಿಸುವ ನಂಬಿಕೆ ಪ್ರಚಲಿತದಲ್ಲಿದೆ ಎಂದರು.